ಹೈದ್ರಾಬಾದ್ ವಿರುದ್ಧ ಗೆದ್ದು ಸೇಡು ತೀರಿಸಿಕೊಂಡಿರುವ ಆರ್ಸಿಬಿ Play Off ಕನಸು ಇನ್ನೂ ಜೀವಂತವಾಗಿದೆ. ಪಾಯಿಂಟ್ಸ್ ಟೇಬಲ್ನಲ್ಲಿ ಕೊನೆ ಸ್ಥಾನದಲ್ಲಿದ್ರೂ ಆರ್ಸಿಬಿ ಪ್ಲೇ ಆಫ್ಗೇರೋಕೆ ಹೇಗೆ ಸಾಧ್ಯ? ಅಷ್ಟಕ್ಕೂ ಆರ್ಸಿಬಿ ಪ್ಲೇ ಆಫ್ಗೆ ಹೋಗ್ಬೇಕಂದ್ರೆ ಏನ್ ಮಾಡಬೇಕು? ಅಷ್ಟೇ ಅಲ್ಲ, ಅದೊಂದು ನಡೆದ್ರೆ ಆರ್ಸಿಬಿ ಅದೃಷ್ಟ ಖುಲಾಯಿಸಲಿದೆ.
ಕೊನೆ 5 ಪಂದ್ಯ ಪ್ಲೇ ಆಫ್ಗೆ ಹೋಗಲು ಆರ್ಸಿಬಿ ಏನ್ ಮಾಡಬೇಕು? 5ಕ್ಕೆ 5 ಪಂದ್ಯ ಗೆದ್ರೆ Bengaluru ತಂಡ Play Off ಸಾಧ್ಯನಾ? ಐಪಿಎಲ್ನಲ್ಲಿ ನಮ್ಮನ್ನ ತಡೆಯೋರೇ ಇಲ್ಲ, ನಮಗೆ ಸರಿಸಮ ಯಾರೂ ಇಲ್ಲ ಅಂತ ಹೈದರಾಬಾದ್ ತಂಡದ ಕ್ರಿಕೆಟಿಗರು ಮೆರೆಯುತ್ತಿದ್ರು. ಆರ್ಸಿಬಿ ವಿರುದ್ಧ Bengaluru ಇನಲ್ಲಿ ಅಬ್ಬರಿಸಿದ್ದ ಆರೆಂಜ್ ಬಾಯ್ಸ್ ತವರಿನಲ್ಲಿ ಆರ್ಸಿಬಿ ಬೌಲರ್ಗಳ ದಾಳಿಗೆ ತರಗೆಲೆಗಳಂತೆ ಉದುರಿ ಹೋಗಿದ್ದಾರೆ. ಹೌದು, ರಾಜೀವ್ ಗಾಂಧಿ ಕ್ರಿಕೆಟ್ ಸ್ಟೇಡಿಯಂನಲ್ಲಿ ನಡೆದ Indian Premier League
ತಾಯಿಯಾಗಲು ಪ್ರಯತ್ನಿಸಿ ವಿಫಲರಾಗ್ತಿದ್ದೀರಾ? ನೋವಾ ಐವಿಎಫ್ನ ನುರಿತ ಫಲವತ್ತತೆ ತಜ್ಞರನ್ನ ಭೇಟಿಯಾಗಿ ಉಚಿತ ಸಮಾಲೋಚನೆಯನ್ನ ಪಡೆಯಿರಿ.
ಸೀಸನ್ ರೋಚಕ ಪಂದ್ಯದಲ್ಲಿ ಸನ್ರೈಸರ್ಸ್ ಹೈದರಾಬಾದ್ ವಿರುದ್ಧ ರಾಯಲ್ ಚಾಲೆಂಜರ್ಸ್ Bengaluru ಗೆದ್ದು ಬೀಗಿದೆ. ಮುಂದಿನ 5 ಪಂದ್ಯಗಳು ಹೇಗಾದ್ರೂ ಮಾಡಿ ಗೆಲ್ಲಲೇಬೇಕು ಅಂತ ಆರ್ಸಿಬಿ ಮುಂದಾಗಿದೆ. ಅದರಲ್ಲೂ ಸುಮಾರು ಬಾರಿ ರನ್ಗಳಿಂದ ಗೆದ್ದು ರನ್ ರೇಟ್ ಹೆಚ್ಚಿಸಿಕೊಂಡ್ರೆ ಪ್ಲೇ ಆಫ್ಗೆ ಹೋಗುವ ಅವಕಾಶ ಇನ್ನೂ ಇದೆ. ಪ್ರತಿ ಪಂದ್ಯದಲ್ಲಿ ಗರಿಷ್ಠ ರನ್ಗಳ ಟಾರ್ಗೆಟ್ ನೀಡಬೇಕು. ಪ್ರತಿ ಪಂದ್ಯದಲ್ಲೂ ಆರ್ಸಿಬಿ ಟಾಸ್ ಗೆಲ್ಬೇಕು. ಮಿನಿಮಮ್ 220ರಿಂದ 250 ರನ್ ಟಾರ್ಗೆಟ್ ಕೊಡಬೇಕು. ಎಲ್ಲಾ ಪಂದ್ಯಗಳು ಕನಿಷ್ಠ 50ರಿಂದ 100 ರನ್ಗಳಿಂದ ಗೆಲ್ಲಬೇಕು. ಭಾರಿ ವಿಕೆಟ್ ಮತ್ತು ರನ್ಗಳಿಂದ ಗೆದ್ರೆ ಆರ್ಸಿಬಿಗೆ ಪ್ಲೇ ಆಫ್ಗೆ ಹೋಗುವ ಅವಕಾಶ ಇದೆ ಅಂತ ಹೇಳಲಾಗ್ತಿದೆ. 9 ಪಂದ್ಯಗಳಲ್ಲಿ ಬ್ಯಾಕ್ ಟು ಬ್ಯಾಕ್ 7 ಪಂದ್ಯ ಸೋತಿರೋ ಆರ್ಸಿಬಿ ಮತ್ತೆ ಗೆಲುವಿನ ಲಯಕ್ಕೆ ಮರಳಿದೆ. ತಾನು ಆಡಿರೋ 9 ಪಂದ್ಯಗಳಲ್ಲಿ 2 ಗೆಲುವು ಸಾಧಿಸಿ 4 ಅಂಕವನ್ನ ಪಡೆದುಕೊಂಡಿದೆ. ತಂಡದ ರನ್ ರೇಟ್ ಕೂಡ ಕಡಿಮೆ ಇದೆ. ಇತರ ತಂಡಗಳ ಪ್ರದರ್ಶನದ ಮೇಲಿದೆ ಆರ್ಸಿಬಿ Play Off ಕನಸು. ಈಗಾಗಲೇ ಅರ್ಧ ಸೀಸನ್ ಮುಗಿದಿದೆ. ಆರ್ಸಿಬಿ ಇನ್ನು 5 ಪಂದ್ಯಗಳು ಆಡಲಿದ್ದು 5ಕ್ಕೆ 5 ಗೆಲ್ಲಲೇಬೇಕು. ಆಗ ಆರ್ಸಿಬಿಗೆ 10 ಅಂಕ ದೊರೆಯಲಿದ್ದು ಟೋಟಲ್ 14 ಪಾಯಿಂಟ್ಸ್ ಆಗಲಿದೆ. ಸಾಮಾನ್ಯವಾಗಿ 16 ಅಂಕ ಪಡೆದ್ರೆ Play Off ಕನ್ಫರ್ಮ್. 14 ಅಂಕ ಪಡೆದ್ರು ಪ್ಲೇ ಆಫ್ಗೆ ಹೋಗ್ಬೋದು. ಅದು ಸಂಪೂರ್ಣ ಇತರ ತಂಡಗಳ ಪ್ರದರ್ಶನದ ಮೇಲೆ ಡಿಪೆಂಡ್ ಆಗಿರಲಿದೆ. ಹೀಗಾಗಿ ಈ ಹಿಂದಿನ ಹಲವು ಸೀಸನ್ಗಳಂತೆ ಉಳಿದ ತಂಡಗಳ ಸೋಲಿಗಾಗಿ ಕಾಯುವ ಆರ್ಸಿಬಿ ಸತತ ಪಂದ್ಯಗಳನ್ನು ಗೆಲ್ಲಬೇಕೆಂಬ ಕನಸಿನಲ್ಲೂ ಅಭಿಮಾನಿಗಳು ಕಾಯ್ತಿದ್ದಾರೆ. ಈ ಬಾರಿ ಚಮತ್ಕಾರ ನಡೆದು ಆರ್ಸಿಬಿ ಜಾಕ್ಪಾಟ್ ಹೊಡೆಯುತ್ತಾ ಅನ್ನೋದನ್ನ ಕಾದು ನೋಡಬೇಕಿದೆ. Rajesh, Sports Bureau, TV9.